ನಮಸ್ಕಾರ ರೀ ಎಲ್ಲರಿಗೆ. ಇವತ್ತು ಎಳ್ಳ ಅಮಾವಾಸ್ಯೆ ಇರೋದ್ರಿಂದ ನಾವು ಸೆರ್ಗ ಉಗ್ಗಕ್ಕೆ ಹೋಗ್ತಾ ಇದೀವಿ. ಅದಕ್ಕೆ ನಮ್ಮವನವರು ಇಲ್ಲಿ ಹೋಳಿಗೆ ಮಾಡ್ತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ. ಹೋಳಿಗೆ ರೆಡಿ ಆಗಿದ್ದಾವೆ ಗೈಸ್. ಸೈಲ್ ಈಗ ಬನ್ನಿ ಪೂಜೆ ಸಾಮಾನು ತೋರಿಸ್ತೀನಿ. ನೋಡಿ, ಎಡೆ ಇಡಕ್ಕೆ ಅನ್ನ ಹೋಳಿಗೆ ತಗೊಂಡಿದೀವಿ. ಹಾಗೆ ಕುಂಕುಮ, ಒಂದು ದೊಡ್ಡ ಕಾಯಿ ಗೈಸ್, ಹಾಗೆ ಉದ್ದಿನ ಕಡ್ಡಿ ಗೈಸ್. ಹಾಗೆ ಇಲ್ಲಿ ಬನ್ನಿ ನೋಡಿ, ನಮ್ಮಣ್ಣ ಆಗ್ಲೇ ರೆಡಿ ಆಗಿದ್ದಾನೆ. ಇಲ್ಲೆಲ್ಲ ರೆಡಿ ಆಗ್ತಾ ಇದಾರೆ ಗೈಸ್. ನಮ್ ಗ್ಯಾಂಗ್ ಹಿಂದೆ ಬರ್ತಾ ಇದೆ ನೋಡಿ ಗೈಸ್. ಪೂಜೆ ಸಾಮಾನು ಎಲ್ಲ ತಗೊಂಡ್ ಬರ್ತಾ ಇದೀವಿ. ಈಗ ನಮ್ ಕಡ್ಲಿ ಹೊಲದಲ್ಲಿ ಬನ್ನಿ ಗಿಡ ಹುಡುಕಾಡ್ತಾ ಇದೀವಿ. ಏ ಬನ್ನಿ ಗಿಡ ಎಲ್ಲೈತೆ?
ಅಲ್ಲಿ ಕಾಣುತ್ತಾ?
ಅಲ್ಲಿದೆ ಗೈಸ್.
ಇದು ಹತ್ರ ಐತ್ ನೋಡ್ರಿ ಹೊರ ಹೋಗ್ಬರ್ರಿ ನಾವು.
ಕಡ್ಲೆ ಹುಳಿ ಹತ್ತಿದ್ರೆ ಫುಲ್ ತಿಂಡಿ ಗೈಸ್.
ಉಳಿ ಹತ್ತತ್ ಉಳಿ ಉಳಿ. ಗಾಳಿ ಯಾರಿಗೇನ ಗಾಯ ಆಗಿದ್ರೆ ಉಳಿ ಹತ್ತಿ ಕಂಡಪಟ್ಟು ಉರಿತದ ಗಾಯ್ಸ್.
ಈಗ ಐದು ಪಾಂಡವ್ರನ್ನ ಹುಡುಕ್ಬೇಕು. ಇಲ್ಲಿದೆ ನೋಡಿ ಬನ್ನಿ ಗಿಡ.
ಕಡ್ಲಿ ಕಿತ್ತು.
ಒಂದ್ ಸ್ವಲ್ಪ ಬೈಲ್ ಮಾಡ್ರಿ, ಬೈಲ್.
ಬೈಲಿಲ್ಲ, ಅಷ್ಟೇ ಇಡ್ಬೇಕು.
ಅಷ್ಟಣ.
ಇಲ್ಲಿ ಬೇಡ ಬರ್ರಿ, ಇಲ್ಲಿ ಐತಿ ಬರ್ರಿ, ಇಲ್ಲಿ ಚಲೋ ಐತಿ ಬರ್ರಿ, ಬೈಲಿ ಐತಿ ಬರ್ರಿ.
ಬನ್ನಿ.
ಅಲ್ಲೊಂದು ಬನ್ನಿ ಗಿಡ ಇದೆ, ಅಲ್ಲಿಗೆ ಹೋಗ್ಬರ್ರಿ.
ಬನ್ನಿ.
ಇಲ್ಲಿದೆ ನೋಡಿ ಬನ್ನಿ ಗಿಡ. ಇಲ್ಲೇ ಪೂಜೆ ಸಾಮಾನು ಇಟ್ಟಿದೀವಿ. ಈಗ ಐದು ಕಲ್ಲನ್ನ ಹುಡ್ಕೊಂಬರ್ಬೇಕು. ಹೋಗ್ತಾ ಇದ್ದಾರೆ.
ಬನ್ನಿ ಗಾಯ್ಸ್ ಹೋಗೋಣ.
ನಮ್ಮ ಶಿಷ್ಯ ಏನೋ ಅಂತ ಇದೆ ನೋಡಿ ಗೈಸ್.
ಬನ್ನಿ ಐದು ಕಲ್ಲು ಹುಡ್ಕೊಂಬರೋಣ ಗಾಯ್ಸ್.
ಹೋಗ್. ಎಷ್ಟು ಸಿಕ್ಕುವ?
ನಿಂತ್ಕೊಂಡು ಮಾತಾಡ್ಬೇಡ.
ಏಯ್ ಹುಡುಕ್ ಬಾ ನೀನು ಬಾ.
ಬಂದೆ ಬಂದೆ.
ಸಾಕು ಎಷ್ಟು ಸಿಕ್ಕವು ಬಾಲಿ ನಿನ್ನ.
ಯಾವನಂತರೂ ಕಡ್ಲಿ ತಿನ್ನಕ್ಕೆ ಸಾಕು.
ಹ್ಞೂ, ಬರ್ರಿ.
ಐದು ಕಲ್ಲು ಹುಡುಕಿದ್ರ ಗೈಸ್, ಈಗ ಬನ್ನಿಗಿಡ ತಕೊಂಬರ್ರಿ. ನಮ್ಮ ಕಡ್ಲೆ ಹೊಲ ಹೆಂಗಿದೆ ನೋಡಿ.
ಕಾಲು ಕಾಲು ಹಿಡ್ಕೊಂಡು
ಹ್ಞೂ.
ತಾತ.
ಗೈಸ್, ಪೂಜೆ ಗಿಡೋ ಕಲ್ಗಳನ್ನು ತೊಳಿತಾ ಇದೀವಿ. ಈಗ ಬಿತ್ತಾ?
ಹ್ಞೂ, ಅದನ್ನ ಊಟ ಚಲ್ವಾಟ ಬೇಕು.
ಪೂಜೆ ಮಾಡಬೇಕು.
ಕನ್ನಡ ಅನ್ಸುತ್ತೆ.
ಏಯ್, ಎರಡು. ವಿಭೂತಿ ಕುಂಕುಮ ಹಚ್ಚು. ಕೈ ನೀರಜಿಗೆ. ಅಷ್ಟು ಕೈ. ಗಾಯ್ಸ್, ಈಗ ನಮ್ಮಣ್ಣ ಕಾಯಿ ಹೊಡಕ್ಕೆ ದೊಡ್ಡ ಕಾಲು ಹುಡುಕ್ತಾ ಇದ್ದಾನೆ.
ಗೈಸ್, ಎಡಿಗಂತ ಹೋಳಿಗೆ ಮಾಡ್ಕೊಂಬಂದಿದ್ದೀವಿ ನೋಡಿ.
ಗಾಯ್ಸ್, ನಮ್ಮಣ್ಣ ಕಾಯಿ ಒಡೆ ಕಲ್ ತಂದಿದೆ ನೋಡಿ.
ಪೂಜಾರಿ ಕಣ್ಣಪ್ಪ ಮಾಡು, ಪೂಜೆ ಮಾಡು. ಬಾಗಲ್ ಸುತ್ತ, ಬಾಗಲ್ ಸುತ್ತ ಅವ್ರಿಗೆ ಆದ್ರೆ ಯಾಕೆ?
ಚುಚ್ಚು ಚುಚ್ಚು.
ಸುತ್ತ. ರೈಟ್.
ಕಾಯಿ ಹೊಡಿತಾ ಇದ್ದೀನಿ ಗೈಸ್. ಏನೋ ಬೇಡ್ಕಿದ್ದೆ.
ರೆಡಿ.
ಫುಲ್ ಗಟ್ಟಿದೆ ಗಾಯ್ಸ್ ಕಾಯಿ.
ಹೇಯ್, ಕಾಯಿ ಗಟ್ಟಿಲ್ಲ ಗಾಯ್ಸ್, ಇವನು ಗಟ್ಟಿಲ್ಲ. ಕಾಯಿ ಗಟ್ಟಿದೆ, ಆದ್ರೆ ಇವರು ಒಡೆಯೋರು ಸರಿ ಹೊಡಿತಾ ಇಲ್ಲ.
ಮುಂಜಾನೆ ಏನ್ ತಿನ್ಕೊಂಬಂದಾರನ ಗಾಯ್ಸ್ ನೋಡಿ, ಕಾಯಿ ಹೊಡಿತೆ.
ಓ ಗಾಯ್ಸ್, ಹಾಲು ಎಷ್ಟೊಂದಿದೆ. ಓಹೋ,
ದೇವ್ರಿಗೆ ಇದು ಮಾಡಿಬಿಡಪ್ಪ.
ಎಳೆ ಗಾಯಿ ಗಾಯ್ಸ್,
ಎಳೆದು ಗಾಯ್ಸ್.
ಇನ್ನು ಕಾಯಿ ಎಳೆದಿದೆ. ಕೊಬ್ಬರಿ ಸಮಿತಿ
ಅದನ್ನ ಕಲ್ಸಿ.
ಹಂಗಲ್ ತಡಿ, ಆ ಕುಂಕುಮದ್ದು ವಿಭೂತಿ ತೆಗೀರಿ, ಪೇಡಿಪಟ್ಟು ನಾವು ಹೊರಗೆ ತೆಗಿ
ಗೈಸ್ ಗೈಸ್, ಈ ಪೂಜೆ ಯಾವಾಗ ಮಾಡ್ತಾರಂದ್ರೆ, ಇವಾಗ ಎಳ್ಳಮಾಸೆ ಇರ್ತದಲ್ಲ, ಭೂಮಿ ತಾಯಿ ಹಸ್ಕೊಂಡು ಇರ್ತಾಳಂತೆ.
ತೆಗೀರಿ. ಹೋಗ್ಲಲ್ಲ, ಕಲ್ಸಿಲ್ಲ, ಸ್ವಲ್ಪ ಕಲ್ಸು.
ಈ ನಾವು ಎಡೆ ಇಡ್ತೀವಲ್ಲ, ಅದು ಊಟ ಅಂತೆ, ಅದಕ್ಕೆ ಊಟ ಕೊಟ್ಟಂಗೆ ಆಗುತ್ತಂತೆ ಗೈಸ್.
ಸೆರ್ಗ ಉಗ್ತಾ ಇದೀನಿ ಗೈಸ್. ದೇವ್ರನ್ನ ಬಲಕ್ ಮಾಡ್ಕೊಂಡು ಹೊಲದ ಸುತ್ತರ್ದ ಸೆರ್ಗ ಉಗ್ಬೇಕು. ಬರತ್ತೆ ಇಲ್ಲಿ.
ಗಾಯ್ಸ್, ಈಗ ಪ್ರಸಾದ ತಿನ್ನುವ ಸಮಯ ಗಾಯ್ಸ್.
ತಗೋ.
ನಮ್ಮ ಅಣ್ಣ ಪ್ರಸಾದ ಕೊಡ್ತಾ ಇದ್ದಾನೆ. ದೇವ್ರ ನಮಸ್ಕಾರ ಮಾಡ್ಕೊಂತಾನ್ರಿ.
ಸಾಲಿ ಇಲ್ಲ ಇವತ್ತು.
ಸಾಲಿಲ್ಲ ಇವತ್ತು. ಹಾ, ಇಲ್ಲ, ಲೋಕಲ್ ಆಡೆ ಐತೆ, ನಾಳೆಗೆ ಐತೆ, ಹೋಗು.
ನಾಳೆ ಐತೆ.
ಸಾಕು, ಆಫ್ ಮಾಡಿ. ನೋಡಿ ಗೈಸ್, ದೇವ್ರಿಗೆ ಹೊಡೆದ ಕಾಯಿ ಇವರಿಬ್ಬರು ಬಳ್ಳಿಲಿ ಕೆಬರ್ಕೊಂಡು ತಿಂತಾ ಇದ್ದಾರೆ. ಆದ್ರೆ ನಮ್ಮ ಕಣಪ್ಪ ಅವ್ರು ನೋಡ್ಕೊಂಡು ತಿಂತಾ ಇದ್ದಾನೆ, ಅವ್ರು ಕೊಡ್ತಾ ಇಲ್ಲ. ಏ ಕಣಪ್ಪಗೂ ಒಂದಿಷ್ಟು ಕೊಡ್ರು, ಕೊಡ್ತೀಯ ಇಲ್ಲ?
Wait wait.
ಹ್ಞೂ, ಕೊಟ್ಟ ಗೈಸ್ ಇವನು ಬರತ್ತ. ಕಣಪ್ಪ ಹೇಗಿದೆ?
ಸೂಪರ್.
ಎಳೆ ಕೊಬ್ಬರಿ ಗೈಸ್, ಹೇಗೆ ತಿಂತಾ ಇದ್ದಾರೆ ನೋಡಿ.
ಗೈಸ್, ಈಗ ಪೂಜೆ ಮೈತು ಹೋಗ್ತಾ ಇದೀವಿ.
ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. ಹೇಳ ಕೊಡಿ ಹಂಗ ಒಂಟೆ ಅಲ್ಲ.
ಗಾಯ್ಸ್, ಇದಾಗಿತ್ತು ನಮ್ಮ ಎಳ್ಳಮಾಸಿಯ ಪೂಜೆ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ ಗಾಯ್ಸ್. Bye friends.
App app ಮಾಡಿ ಸಾಕು.